ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇವತ್ತೊಂದು ಆಲೂಗೆಡ್ಡೆ ಫ್ರೈ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸ್ ಥರ ನೀವು ಮಕ್ಳಿಗೆ ಮಾಡಿಕೊಟ್ರೆ ಮಕ್ಕಳು ನಿಜವಾಗ್ಲೂ ಇನ್ನೂ ಬೇಕು ಇನ್ನೂ ಬೇಕು ಅಂತ ಅಷ್ಟು ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಮತ್ತು ಏನೇನು ಬೇಕು ಅಂತ ನೋಡೋಣ ಬನ್ನಿ. ಮೀಡಿಯಮ್ ರವೆ ತೊಗೊಂಡಿದ್ದೀನಿ, ನೀವು ಬಾಂಬೆ ರವೆ ಅಂತೀರಲ್ಲ ಅದು ತೊಗೊಂಡಿದ್ದೀನಿ. ಸ್ವಲ್ಪ ಇಂಗು ತೊಗೊಂಡಿದ್ದೀನಿ, ಇಂಗಿನ ಪುಡಿ, ಉಪ್ಪು, ಚಿಲ್ಲಿ ಪುಡಿ, ಅರಿಶಿನ ಪುಡಿ ಇಷ್ಟು ಬೇಕು. ನೋಡಿ, ಇದನ್ನು ಫಸ್ಟು ಇದನ್ನು ಹಾಕಿ ಕಲಿಸ್ಕೊಳ್ಳೋಣ. ರವೆ ಹಾಕ್ಕೊಂಡಿದ್ದೀನಿ. ರವೆಗೆ ಖಾರದ ಪುಡಿ, ಚಿಲ್ಲಿ ಪುಡಿ ನೋಡಿ. ಬೇಗ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ. ಹಿಂಗೆ ಯಾಕೆ ಹಾಕ್ಕೊಳ್ಳೋದು ಅಂದರೆ ಆಲೂಗೆಡ್ಡೆ ಸ್ವಲ್ಪ ವಾಯು ಅಲ್ಲ, ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಇದನ್ನು ಒಂದು ದೊಡ್ಡ ಡಬ್ಬಿ ತುಂಬ ಮಾಡಿಡ್ಬೋದು. ಇದು ಮಾಡಿ ಇದು ಹೊಂದ್ಕೊಂಡು ದಿನ ಕಳೆದಂಗೆ ಇದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇದಕ್ಕೆ ನಾವು ನೀರೇನೂ ಹಾಕಲ್ಲ. ಈ ಥರ ಮಾಡಿ ಒಂದು ಡಬ್ಬಿಲಿ ಇಟ್ಕೊಂಬಿಟ್ರೆ ನೀವು ಆಲೂಗೆಡ್ಡೆನ ಹೆಚ್ಚಿ ಎಷ್ಟು ಬೇಗ ಮಾಡ್ಕೊಳ್ಬೋದು ಗೊತ್ತಾ? ಇದು ನೀವು ಮಾಡಿಟ್ಬಿಟ್ರೆ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ದಿನ ಆದರೂ ಇಡ್ಬೋದು ನೀವು ಇದನ್ನು. ನೋಡಿ, ಇದು ರೆಡಿ ಆಯಿತು. ಹೇಗೆ ಮಾಡೋದು ನೋಡೋಣ ಬನ್ನಿ. ನೋಡಿ, ಇದು ಈ ಥರ ರೆಡಿ ಆಗಿದೆಯಲ್ಲ. ಆಲೂಗೆಡ್ಡೆನ ಸಿಪ್ಪೆ ಸಮೇತ ಈ ಥರ ಹೆಚ್ಕೊಳ್ಳಿ, ರೌಂಡಾಗಿ, ಸ್ವಲ್ಪ ದಪ್ಪ, ತುಂಬ ದಪ್ಪ, ತೆಳುನೂ ಅಲ್ಲ ದಪ್ಪನೂ ಅಲ್ಲ. ನೋಡಿ, ಈ ಥರ ಹೆಚ್ಕೊಳ್ಬೇಕು. ಸಿಪ್ಪೆ ಇರಲಿ, ಸಿಪ್ಪೆನ ತೆಗಿಬೇಡಿ. ಈಗ ಒಂದು ತವ ಇಟ್ಕೊಳ್ಳೋಣ. ತವ ಆದರೂ ಸರಿ, ಪ್ಯಾನ್ ಫ್ರೈ ಆದರೂ ಸರಿ, ಇದನ್ನು ಬಿಸಿ ಆಗಲಿ. ನೋಡಿ, ಇದು ಮಾಡಿಟ್ಕೊಂಬಿಟ್ರೆ ನಿಮಗೆ ಎಷ್ಟು ದಿನ ಆದರೂ ಬರುತ್ತೆ. ಇದು ಮಾಡಿಟ್ಕೊಂಡಷ್ಟು ಚೆನ್ನಾಗಿರುತ್ತೆ. ಖಾರ ರವೆ ಎಲ್ಲ ಹೊಂದ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ತಗೊಂಡು ಈ ಥರ ಹೆಚ್ಚಬೇಕು. ಫುಲ್ಲು ಕವರ್ ಆಗಬೇಕು ಅದಕ್ಕೆ ರವೆ. ನೋಡಿ, ಈ ಥರ ಆಗಬೇಕು. ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಮಾಡಿ ನೋಡಿ, ಯಾವಾಗಲೂ ಸ್ನ್ಯಾಕ್ಸಿಗೆ ಮಾಡ್ತಾ ಇರ್ತೀರ. ಇದು ಆಲೂಗೆಡ್ಡೆದು ಮಾಡ್ಬೋದು, ಬಾಳೆಕಾಯಿದು ಮಾಡ್ಬೋದು, ಆಮೇಲೆ ಬದನೆಕಾಯಿ, ಬೀಜ ಇಲ್ದಿದ್ದ ಬದನೆಕಾಯಿ ಇರುತ್ತಲ್ಲ, ಅದರಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ನನಗೆ ಸಿಗಲಿಲ್ಲ ಅದು. ನೋಡಿ, ಫಸ್ಟೆಲ್ಲ ಸೈಡ್ಗೆ ಇಟ್ಕೊಂಡು ಬನ್ನಿ, ಆಮೇಲೆ ನಾವು ಮಧ್ಯೆ ಇಟ್ಕೊಳ್ಬೋದು. ನೋಡಿ, ಈ ಥರ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿಟ್ಬಿಡಿ. ಸಣ್ಣ ಉರಿಲಾಗಬೇಕಿದು, ದೊಡ್ಡ ಉರಿ ಮಾಡಬೇಡಿ, ಬೇಯಲ್ಲ. ನೋಡಿ, ಇಷ್ಟಾದಮೇಲೆ ನಿಧಾನವಾಗಿ ತಿರುಗಿಸಾಕೊಳ್ಳಿ. ನೋಡಿ, ಆಲೂಗೆಡ್ಡೆ ಪೋಡಿ, ಆಲೂಗೆಡ್ಡೆ ಪೋಡಿ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ. ನೀವೊಂದು ಬೇಳೆ ಸಾರು, ರಸಮ್ಮು ಏನಾದರೂ ಮಾಡಿದ್ರು ಅದಕ್ಕೆ ಜೊತೇಲಿ ನೆಂಚ್ಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಡ್ತಾರೆ, ಸಣ್ಣ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಒಂದು ಸರಿ ಮಾಡಿ ನೋಡಿ. ನೋಡಿ, ಈ ಥರ ಬರುತ್ತೆ ನೋಡಿ, ಸಾಫ್ಟಾಗೂ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸರಿ ಮಾಡಿ ನೋಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.